ಆತ್ಮೀಯ ಬಂಧುಗಳೇ, ರಾಣಿ ರಾಸಮಣಿ ದೇವಾಲಯವನ್ನು ಕಟ್ಟಿಸಿದಳು. 1855ರ ಮೇ 31ರಂದು ಪ್ರತಿಷ್ಠಾಪನಾದಿ ಕಾರ್ಯಗಳೆಲ್ಲ ಮುಗೀತು. ಮುಗಿಸ್ಕೊಂಡ ತಕ್ಷಣ ಅಲ್ಲಿ ರಾಮಕುಮಾರ ಅವತ್ತೆಲ್ಲ ಕಾರ್ಯ ಮುಗಿಸಿದ. ಆ ಭಾಗದ ಅಥವಾ ಮತ್ತು ಇಡೀ ಭಾರತದಾದ್ಯಂತ ಇರ್ತಕ್ಕಂಥ ಎಲ್ಲ ದೊಡ್ಡ ದೊಡ್ಡ ಪಂಡಿತರುಗಳು ಎಲ್ಲ ಅದರಲ್ಲಿ ಪ್ರತಿಷ್ಠಾಪನಾ ಕಾರ್ಯದಲ್ಲಿ ಭಾಗವಹಿಸಿದರು. ವೇದಘೋಷ, ಭಜನೆ, ಸಂಕೀರ್ತನೆ ಇದೆಲ್ಲದರೊಂದಿಗೆ ಬಹಳ ಅದ್ಭುತವಾಗಿ 3 ದಿನಗಳ ಕಾಲ ಆ ಕಾರ್ಯ ನೆರವೇರಿತು. ಅದಾದ ನಂತರ ರಾಮಕುಮಾರ ಕಲ್ಕತ್ತೆಗೆ ಹೊರಟ ನಿಂತ. ಅವಾಗ ಮತ್ತೆ ರಾಣಿ ಪೂಜಾದಿ ಕಾರ್ಯಗಳನ್ನು ತಾವೇ ಮುಂದುವರಿಸಬೇಕು ಅಂತ ಕೇಳಿಕೊಂಡ್ಲು. ಅದಕ್ಕೆ ರಾಮಕುಮಾರ ಒಪ್ಕೊಂಡ. ಅದರ ಜೊತೆಗೆ ಬಂದಂಥ ಗದಾಧರ ಆವತ್ತು ಅಲ್ಲಿ 3 ದಿನ ಅಲ್ಲಿದ್ದರೂ ಕೂಡ ಪ್ರಸಾದವನ್ನು ಸ್ವೀಕರಿಸಲಿಲ್ಲ. ತಾನೇ ಮತ್ತೆ ಕಲ್ಕತ್ತಾಗೆ ಹೋಗಿ ಅಣ್ಣನ ಜೊತೆಗಿದ್ದ. ಆದರೆ ಅಣ್ಣ ಬಂದು ಹೇಳಿದ, ಈಗ ನಾನು ದೇವಸ್ಥಾನದ ನಿತ್ಯ ಪೂಜೆಗೂ ಕೂಡ ಪೂಜಾ ಕಾರ್ಯಕ್ಕೂ ಕೂಡ ಒಪ್ಪಿಕೊಂಡಿದ್ದೇನೆ ಅಂಥೇಳಿ, ನನಗೆ ನೀನು ಸಹಾಯ ಮಾಡೋಕ್ಕೆ ಬರಬೇಕು ಅಂಥೇಳಿ ರಾಮಕುಮಾರ ತಮ್ಮನಾದಂಥ ಗದಾಧರನನ್ನು ಕೂಡ ಕರೆದುಕೊಂಡು ಬಂದ. ಈಗ ಇಲ್ಲಿ ಪೂಜಾದಿಗಳೆಲ್ಲ ರಾಮಕುಮಾರ ಮತ್ತು ಗದಾಧರನ ಒಂದು ಸಹಾಯದಿಂದ ಚೆನ್ನಾಗಿ ನೆರವೇರ್ತಾ ಇದೆ. ಪಕ್ಕದಲ್ಲಿ ಮೊದಲು ಮೊದಲು ಆ ರಾಧಾಕಾಂತ ದೇವಾಲಯದ ಈ ಅರ್ಚನೆಯನ್ನ ಬೇರೆಯೊಬ್ಬರು ಮಾಡ್ತಿದ್ರು. ಒಂದು ಈ ಪ್ರತಿಷ್ಠಾಪನಾ ಕಾರ್ಯಗಳೆಲ್ಲ ಮುಗಿದ ಮೇಲೆ ಒಂದು 3 ತಿಂಗಳಾಗಿತ್ತು. 3 ತಿಂಗಳಾದ ಮೇಲೆ ಒಂದು ಶಯನೋತ್ಸವ ಅಂತ ಮಾಡ್ತಾರೆ. ಸಂಜೆ ಹೊತ್ತು, ರಾತ್ರಿ ಆ ಸಮಯದಲ್ಲಿ ಈ ಕೃಷ್ಣನ ರಾಧಾಕಾಂತನ ವಿಗ್ರಹವನ್ನ ಆ ಶಯನ ಮಂದಿರಕ್ಕೆ ತೆಗೆದುಕೊಂಡು ಹೋಗಬೇಕಾದ್ರೆ ಆ ಅರ್ಚಕ ಒಬ್ಬ ಇದ್ದಲ್ಲಿ ಅವನ ಕಾಲು ಜಾರಿ ಬಿದ್ದು ಆ ಕೃಷ್ಣನ ರಾಧಾಕಾಂತನ ವಿಗ್ರಹ ಸ್ವಲ್ಪ ಕಾಲು ಮುರಿದುಕೊಂಡಿತು. ಆವಾಗ ಅದನ್ನು ನೋಡಿ ಬಹಳ ಬೇಜಾರಾಯಿತು ರಾಣಿ ರಾಸಮಣಿಗೆ. ಯಾಕೆಂತಂದರೆ ತಾನು ಅತ್ಯಂತ ಪ್ರೀತಿಯಿಂದ ಪೂಜಿಸಿದಂಥ ಈ ವಿಗ್ರಹ ಹೀಗೆ ಆಗಿಬಿಡ್ತಲ್ಲ ಅಂಥೇಳಿ ಆ ದೇವಸ್ಥಾನ ಅರ್ಚಕ ಸ್ಥಾನದಿಂದ ಆ ಅರ್ಚಕನನ್ನ ತೆಗೆದುಹಾಕ್ತಾರೆ. ಆಮೇಲೆ ಈ ಏನು ಮಾಡೋದು ಅಂತ ಆಕೆಗೆ ಆ ವಿಗ್ರಹವನ್ನ ಎಸೆಯುವುದಕ್ಕೆ ಮನಸ್ಸಿಲ್ಲ. ಯಾಕೆಂದರೆ ಮನಸ್ಸೆಲ್ಲ ಪೂರ್ಣ ಅವಳ ಮನಸ್ಸಿನಲ್ಲಿ ಆ ವಿಗ್ರಹವೇ ತುಂಬಿಕೊಂಡಿತ್ತು. ಕೃಷ್ಣನ ಮೇಲೆ ಅಷ್ಟೊಂದು ಪ್ರೇಮ ಅವಳಿಗೆ ಬಂದ್ಬಿಟ್ಟಿತ್ತು. ಆದ್ದರಿಂದ ಇದನ್ನ ಹಾಗೆ ಎಸೆಯೋದಕ್ಕೆ ಆಕೆಗೆ ಮನಸ್ಸಿಲ್ಲ. ಅದಕ್ಕೆ ಏನು ಮಾಡೋದು ಅಂತ ಹೇಳಿ ಎಲ್ಲರನ್ನ ಕೇಳಿದಾಗ ಪೂಜೆ ಮಾಡ್ಬೋದಾ ಬೇಡವಾ, ಸಾಮಾನ್ಯವಾಗಿ ಭಗ್ನಗೊಂಡಂಥ ವಿಗ್ರಹವನ್ನು ಪೂಜೆ ಮಾಡೋದಿಲ್ಲ ಅನ್ನೋದು ಇರ್ತಕ್ಕಂಥದ್ದು. ಅದಕ್ಕೆ ಮತ್ತು ಜನ ಕೂಡ ಹಾಗೆ ಹೇಳಿದರು, ಅದನ್ನು ಪೂಜೆ ಮಾಡೋಕ್ಕಾಗಲ್ಲ, ಪೂಜೆಗೆ ಯೋಗ್ಯ ಅಲ್ಲ ಅಂತ ಹೇಳಿದರು. ಆವಾಗ ರಾಮಕೃಷ್ಣರ ಅಭಿಪ್ರಾಯವನ್ನು ಕೇಳುವ ಅಂತ ಹೇಳಿ ಮಥುರಾನಾಥ ಹೇಳಿದ. ಅಲ್ಲಿ ಆಶ್ಚರ್ಯ ಅಂತಂದ್ರೆ ರಾಮಕುಮಾರ ಇದ್ದಾಗಲೇ ಇನ್ನು ರಾಮಕೃಷ್ಣರು ಅಲ್ಲಿ ಚಿಕ್ಕವರು, ಆದರೆ ಮಥುರಾನಾಥನಿಗೆ ಈ ಒಂದು ಭಾವನೆ ಬರ್ತದೆ, ರಾಮಕೃಷ್ಣರ ಒಂದು ಮಾತು ಕೇಳೋಣ ಅಂತ ಹೇಳಿ. ರಾಮಕೃಷ್ಣರನ್ನು ಕೇಳಿದಾಗ ರಾಮಕೃಷ್ಣರು ಹೇಳ್ತಾರೆ, ಈಗ ರಾಣಿ ಅಳಿಯ ಇದ್ದಾನಲ್ಲ ಮಥುರಾನಾಥ, ಅವನೇನಾದ್ರೂ ಬಿದ್ದು ಕಾಲು ಮುರ್ಕೊಂಡ ಅಂತಂದ್ರೆ ಬೇರೆ ಅಳಿಯ ಅಂತ ತರ್ತೀರಾ? ಅವನಿಗೆ ಹೇಗೆ ವೈದ್ಯರ ಹತ್ರ ಕರ್ಕೊಂಡೋಗಿ ಚಿಕಿತ್ಸೆ ಕೊಡಿಸ್ತೀರೋ ಹಾಗೆ ಇದನ್ನು ಕೂಡ ಹಾಗೆ ಮಾಡಬೇಕು, ಅದು ತಪ್ಪಿಲ್ಲ ಅಂತ ಹೇಳಿದರು. ಇದೊಂದು ಕ್ರಾಂತಿಕಾರಕವಾದಂಥ ವಿಷಯ, ಬಹಳ ಜನರಿಗೆ ಇವತ್ತು ಕೂಡ ತಿಳ್ಕೊಳ್ಬೇಕಾದಂಥ ವಿಷಯ. ಏನಂದ್ರೆ ಕೆಲವರು ಅಲ್ಲಿ ಭಾವನೆಗಳು ಮುಖ್ಯ ಆಗ್ತವೆ ಹೊರತು ಆ ವಿಗ್ರಹ ಮುಖ್ಯ ಅಲ್ಲ. ವಿಗ್ರಹ ಭಗ್ನ ಆಗಿದೆ ಅಂತ ಹೇಳಿ ಕೆಲವು ಪೂಜೆ ಮಾಡಬಾರ್ದು, ಈ ವಿಷಯದಲ್ಲಿ ಸಂದಿಗ್ಧತೆಯಲ್ಲಿ ಇವತ್ತಿಗೂ ಕೂಡ ಜನ ಯೋಚನೆ ಮಾಡ್ತಿರ್ತಾರೆ. ಆದರೆ ರಾಮಕೃಷ್ಣವ್ರಿಗೊಂದು ಪರಿಹಾರವನ್ನ ಕೊಟ್ಟರು. ಅಷ್ಟೇ ಅಲ್ಲ, ಅದನ್ನ ಹೇಗೆ ಸರಿಪಡಿಸ್ಬೇಕು ಅಂತ ಹೇಳಿದಾಗ ತಾವೇ ಅದನ್ನು ತೆಗೆದುಕೊಂಡು ಹೋಗಿ ಒಂದು ರಾತ್ರಿ ಪೂರ್ಣ ಕೂತ್ಕೊಂಡು ರಾಮಕೃಷ್ಣರು ಅದನ್ನ ಕಾಲನ್ನು ಎಷ್ಟು ಚೆನ್ನಾಗಿ ಜೋಡಿಸ್ತಾರೆ ಅಂತಂದ್ರೆ, ಮೊದಲು ಅದು ಮುರಿದಿದೆಯೇ ಇಲ್ಲೋ ಅಂತ ಮೊದಲು ಹೇಗಿತ್ತು ಹಾಗೆ ಆಗ್ಬಿಡ್ತದೆ. ಅದು ಮುರಿದು ಹೋಗಿದ್ದು ಯಾವುದೇ ಕುರುಹು ಅದರಲ್ಲಿ ಕಾಣಿಸುವುದಿಲ್ಲ. ಅಷ್ಟು ಚೆನ್ನಾಗಿ ಅದನ್ನ ರಾಮಕೃಷ್ಣರೇ ಮಾಡಿ ಮತ್ತೆ ಅದನ್ನೇ ಪೂಜೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ ಅಂತ. ಇಂಥ ವಿಷಯಗಳು ಅವತಾರ ಪುರುಷರಿಂದ ಮಾತ್ರ ಆಗೋದಕ್ಕೆ ಸಾಧ್ಯ. ಇಲ್ಲಾಂದ್ರೆ ಜನರ ಪ್ರತಿಷ್ಠಾಪಿತ ನಂಬಿಕೆಗಳಿದ್ದಾವೆ. ಏನಂದ್ರೆ ಶಾಸ್ತ್ರಗಳಲ್ಲಿ ಹಾಗೆ ಹೇಳಿದೆ, ರೂಢಿಯಲ್ಲಿ ಹೇಗೆ ಬಂದಿದೆ, ಸಂಪ್ರದಾಯದಲ್ಲಿ ಹೀಗೆ ಹೇಳಿದೆ ಅಂತ. ಆದರೆ ಅದನ್ನೆಲ್ಲ ಆ ಸಂಪ್ರದಾಯಕ್ಕಿಂತ ಅಲ್ಲಿ ಭಾವ ಮುಖ್ಯ, ಸತ್ಯ ಮುಖ್ಯ ಅಂತಕ್ಕಂಥ ವಿಚಾರಗಳನ್ನ ಅವತಾರ ಪುರುಷನಾದಂಥವನು ಮಾತ್ರ ಹೇಳಿದಾಗ ಜನ ಅದನ್ನು ಒಪ್ಪಿಕೊಳ್ಳೋಕೆ ಸಾಧ್ಯ ಇದೆ ಅನ್ನೋದಕ್ಕೆ ಇದೊಂದು ಘಟನೆ. ಹೀಗೆ ಅಲ್ಲಿ ಪ್ರತಿಷ್ಠಾಪನೆ ಮತ್ತೆ ಆಗತ್ತೆ. ರಾಧಾಕಾಂತ ದೇವಸ್ಥಾನದ ಪೂಜೆಯ ಜವಾಬ್ದಾರಿ ಗದಾಧರನಿಗೆ ಬರ್ತದೆ. ಮೊದಲು ಮೊದಲು ಗದಾಧರ ಅದನ್ನು ಪೂಜೆ ಮಾಡ್ತಿರ್ತಾನೆ. ಒಂದು ವರ್ಷ ಹೀಗೆ ಕಳಿತೆ. ಆಮೇಲೆ ಅವನಿಗೆ ಗದಾಧರನಿಗೆ ಅದನ್ನೆಲ್ಲ ಅಂದರೆ ರಾಮಕೃಷ್ಣರಿಗೆ ಈ ದೇವಸ್ಥಾನದ ದೇವರ ವಿಗ್ರಹಕ್ಕೆ ಆ ಅಲಂಕಾರ ವಸ್ತುಗಳಿರ್ತವೆ, ಆಭರಣಗಳಿರ್ತವೆ, ಬಂಗಾರ ಎಲ್ಲ ಇರ್ತದೆ. ಅದನ್ನೆಲ್ಲ ನೋಡ್ಕೊಳ್ಳೋಕೆ ನನ್ನ ಕಡೆ ಸಾಧ್ಯ ಆಗೋಲ್ಲ ಅಂತೇಳಿ ರಾಮಕೃಷ್ಣರ ಅಳಿಯ ಅವನು ಹೃದಯ ಅಲ್ಲಿಗೆ ಬರ್ತಾನೆ. ಅವಾಗ ಅವನಿಗೆ ಅದ ಜವಾಬ್ದಾರಿಯನ್ನು ಕೊಡ್ತಾರೆ. ರಾಮಕೃಷ್ಣರು ರಾಧಾಕಾಂತ ದೇವಸ್ಥಾನದ ಪೂಜೆಯನ್ನು ಸ್ವಲ್ಪ ದಿನ ಮಾಡಿದ ಮೇಲೆ, ಸ್ವಲ್ಪ ದಿನ ಆದಮೇಲೆ ಒಂದು ವರ್ಷ ರಾಮಕುಮಾರನಿಗೆ ಸ್ವಲ್ಪ ಆರೋಗ್ಯ ಕ್ಷೀಣಿಸ್ತಾ ಬರ್ತದೆ. ಅವನಿಗೆ ಅನಿಸುತ್ತೆ, ಆದ್ದರಿಂದ ನನಗೆ ಇನ್ನು ಈ ಕಾಳಿದೇವಿಯ ಪೂಜೆಯನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಗದಾಧರನನ್ನ ಅದಕ್ಕೆ ಅಂದರೆ ರಾಮಕೃಷ್ಣರನ್ನ ಅವನಿಗೆ ಕಾಳಿದೇವಿಯ ಪೂಜಾದಿಗಳನ್ನೆಲ್ಲ ಕಲಿಸಿಕೊಡ್ತಾನೆ, ಮತ್ತೆ ಪೂಜೆ ಮಾಡೋದನ್ನೆಲ್ಲ ಹೇಳ್ಕೊಡ್ತಾನೆ. ಹೀಗೆ ರಾಮಕುಮಾರ ತನ್ನ ಕ್ಷೀಣಿಸ್ತಾ ಇದ್ದಂಥ ಆರೋಗ್ಯ ಸಮಯದಲ್ಲಿ ಜವಾಬ್ದಾರಿನೆಲ್ಲ ರಾಮಕೃಷ್ಣರಿಗೆ ವಹಿಸಿ ಒಂದು ದಿನ ಅವನು ಕಲ್ಕತ್ತೆಗೆ ಹೋದಾಗ ಒಂದು ಅವನ ಶರೀರವನ್ನು ಬಿಡ್ತಾನೆ. ಆ ನಂತರ ಸಹಜವಾಗಿ ಅದು ಜವಾಬ್ದಾರಿ ಎಲ್ಲ ರಾಮಕೃಷ್ಣರ ಮೇಲೆ ಬರ್ತದೆ. ಆವಾಗ ರಾಮಕೃಷ್ಣರ ಭಾವ ಬಹಳ ಒಂದು ಭಾವನಾತ್ಮಕವಾದಂಥ ಸನ್ನಿವೇಶಗಳನ್ನು ಸೃಷ್ಟಿ ಮಾಡುತ್ತೆ. ಏನಂತಂದರೆ, ತನ್ನ 7ನೇ ವರ್ಷದಲ್ಲೇ ತನ್ನ ತಂದೆ ಕ್ಷುದಿರಾಮನ ಕಳೆದುಕೊಂಡ. ಈಗ ಅಣ್ಣ ತಂದೆ ಸಮಾನಾಗಿದ್ದಂಥ ತನ್ನನ್ನು ಅಷ್ಟೇ ಪ್ರೀತಿಯಿಂದ ನೋಡ್ಕೊಳ್ದಂಥ ರಾಮಕುಮಾರನನ್ನು ಕಳೆದುಕೊಂಡಾಗ ರಾಮಕೃಷ್ಣರಿಗೆ ಬಹಳ ದುಃಖ ಆಗುತ್ತೆ. ಆ ದುಃಖದ ಭಾವದಲ್ಲಿ ಜಗತ್ತಿನ ನಶ್ವರತೆ ಬಗ್ಗೆ ಆ ಯೋಚನೆ ಮಾಡ್ತಾ ಮಾಡ್ತಾ ಈ ಶಾಶ್ವತವಾದಂಥ ಒಂದು ಸತ್ಯ ಈ ಜಗತ್ತಿನಲ್ಲಿ ಏನಿದೆ ಅಂತ ಹೇಳಿದರೆ ಅದು ದೇವರು ಅಂತಕ್ಕಂಥ ಭಾವನೆ ಬರುತ್ತೆ. ಅಲ್ಲೇ ಕಾಳಿ ಮಂದಿರ ಅವಳೇ ನಿಜವಾಗ್ಲೂ ಶಾಶ್ವತವಾಗಿರ್ತಕ್ಕಂಥವಳು ಅಂತಕ್ಕಂಥ ಭಾವನೆ ಬಂದು ಆ ಪೂಜಾದಿಗಳಲ್ಲೇ ತನ್ನೆಲ್ಲ ಇಡೀ ದಿನವನ್ನ ಆ ಪೂಜಾ ಕ್ರಮಗಳನ್ನ ಅನುಸರಿಸ್ತಾ ಪೂಜೆ ಮಾಡ್ತಾ ಇರ್ತಾನೆ. ಆದರೆ ಕೆಲವೊಂದು ಸಾರಿ ಭಾವ ಬಂದಾಗ ರಾಮಕೃಷ್ಣರಿಗೆ ಆ ಪೂಜಾ ಕ್ರಮಗಳನ್ನೆಲ್ಲ ಮೀರಿ ಹೋಗ್ತಾರೆ. ಅವರಿಗೆ ದೇವಿಗೆ ಅಲಂಕಾರ ಮಾಡ್ತಾ ಮಾಡ್ತಾ ಮೈ ಮರೆತು ಬಿಡ್ತಾರೆ. ಅವಳಿಗೆ ಏನಾದರೂ ನೈವೇದ್ಯ ಮಾಡಿಸ್ತಾ ಮಾಡ್ತಾ ನೈವೇದ್ಯನ ತಿನ್ನಿಸೋದಕ್ಕೆ ಹೋಗ್ತಾರೆ. ಹೀಗೆ ಬಹಳ ಒಂದು ಹೊರಗಿನ ಪ್ರಪಂಚದ ಅರಿವೇ ಇಲ್ಲದೆ ಭಕ್ತಿ ಪ್ರಧಾನವಾದಂಥ ಭಕ್ತಿಯೇ ಅಲ್ಲಿ ತುಂಬಿ ತುಳುಕ್ತಾ ಇತ್ತು. ಆ ಪೂಜೆ ಅಂತ ಹೇಗೆ ಇತ್ತು ಅನ್ನೋದು ನೋಡ್ಬೇಕಂದ್ರೆ ಆ ರಾಮಕೃಷ್ಣರ ಪೂಜಾ ಮಾಡಿದಂಥ ಪರಿಯನ್ನು ನಾವು ಭಾವಿಸ್ಬೇಕು. ಹಾಗೆ ಮಾಡ್ತಾ ಮಾಡ್ತಾ ದೇವಿಯ ಬಗ್ಗೆ ಅವರಿಗೆ ಭಕ್ತಿ ಅಂತರಂಗದಲ್ಲಿ ಜಾಜ್ವಲ್ಯಮಾನವಾಗಿ ಉರಿಯೋದಕ್ಕೆ ಪ್ರಾರಂಭ ಆಗುತ್ತೆ. ಆವಾಗ ಅವರು ತಾಯಿಯನ್ನು ಕಾಣಲೇಬೇಕು, ಅವಳು ನಿಜವಾಗ್ಲೂ ಇದ್ರೆ ಅವಳು ದರ್ಶನ ಕೊಡಲೇಬೇಕು ಅಂತ ಹೇಳಿ ಆಗಿನ ಬಂಗಾಳದ ಸಂತರಂತ ರಾಮಪ್ರಸಾದ, ಕಮಲಾಕಾಂತ ಇವರೆಲ್ಲ ಹಾಡುಗಳನ್ನ ಭಕ್ತಿಯಿಂದ ಹಾಡ್ತಾ ಹಾಡ್ತಾ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಪೂಜಾದಿ ಇಡೀ ದಿನಗಳು ಹೋಗಿದ್ದೇ ಗೊತ್ತಾಗಲ್ಲ. ಸಂಜೆ ಹೊತ್ತಾಯ್ತು ಅಂತಂದ್ರೆ ರಾಮಕೃಷ್ಣರು ಅಲ್ಲಿ ಅಳೋದಕ್ಕೆ ಪ್ರಾರಂಭ ಮಾಡ್ತಿದ್ರು. ಏನಂತಂದ್ರೆ ಸೂರ್ಯಾಸ್ತ ಆಯ್ತು, ಮತ್ತು ಇವತ್ತಿನ ದಿನವೂ ಕಳೆದು ಹೋಯ್ತಲ್ಲ ತಾಯಿ, ನಿನ್ನ ದರ್ಶನ ಆಗ್ಲಿಲ್ವಲ್ಲ, ಇವತ್ತು ಸೂರ್ಯಾಸ್ತ ಆಗ್ತಾ ಇದೆ ನೋಡಿದೇ ಅವರಿಗೆ ಒಂದು ಬೆಂಕಿ ಹತ್ಕೊಂಡಾಗ ಒಳಗಡೆಗೆ ಆ ವ್ಯಾಕುಲ ಭಾವನೆ ಉರಿತಾ ಇತ್ತು. ಹಾಗೆ ದೇವಿಯನ್ನು ಕಾಣಬೇಕು ಅಂತ ಹೇಳಿ ಅವರು ವ್ಯಾಕುಲತೆಯಿಂದ ಪ್ರಾರ್ಥನೆಯನ್ನು ಮಾಡ್ಕೋತಿರ್ತಾರೆ. ಜನರಿಗೆ ಇದೇನು ಅರ್ಥ ಆಗಲ್ಲ, ಇವ್ರು ಮಾಡೋ ಪೂಜಾ ವಿಧಾನ, ಇವ್ರು ಇದೆಲ್ಲ ರೀತಿ ನೋಡಿ ಯಾರೋ ಪೂಜಾರಿಗೆ ಹುಚ್ಚು ಹಿಡಿದಿದೆ ಅಂತಂತಕ್ಕಂಥ ಒಂದು ಸುದ್ದಿ ಅಲ್ಲೆಲ್ಲ ದೇವಸ್ಥಾನಗಳೆಲ್ಲ ಹರಡಿಬಿಡ್ತದೆ. ಅದಕ್ಕೆ ಮಥುರಾನಾಥನೇ ಒಂದ್ಸಾರಿ ಬಂದು ಹೇಗೆ ಪೂಜೆ ಮಾಡ್ತಾರೆ ಅಂತ ನೋಡೋಣ ಅಂತ ಬರ್ತಾನೆ ರಾಣಿ ರಾಸಮಣಿ ಅಳಿಯ. ಹಾಗೆ ಬಂದಾಗ ಇಷ್ಟು ಆನಂದವಾಗಿ ಮಾಡ್ತಾ ಇದ್ದಂಥ ಪೂಜೆಯನ್ನು ಕಂಡು ನನ್ನ ಜೀವನ ಧನ್ಯ ಅಂತ ಹೇಳಿ, ನಾನು ಹೀಗೆ ನಮಗೆ ಇಂಥ ಒಬ್ಬ ಅರ್ಚಕರು ಸಿಕ್ಕಿದಾರಲ್ಲ ಅಂತೇಳಿ ಭಾವನೆಯಿಂದ ಅವನು ಹೊರಟೋಗ್ತಾನೆ. ಆಮೇಲೆ ರಾಣಿ ರಾಸಮಣಿ ಬಂದಿರ್ತಾಳೆ. ರಾಣಿ ರಾಸಮಣಿ ಕೂಡ ಅವಾಗ ಅವಾಗ ಬಂದು ರಾಮಕೃಷ್ಣ ಮಾಡುವಂಥ ಪೂಜೆಯನ್ನು ನೋಡಿ ಬಹಳ ಸಂತೋಷ ಪಡ್ತಿರ್ತಾಳೆ. ಯಾವುದೋ ಒಂದು ಪುಣ್ಯವಶಾತ್ ನಮಗಿಂತ ಅರ್ಚಕರು ಸಿಕ್ಕಿದ್ದಾರೆ ಅಂತೇಳಿ ಆಕೆಗೆ ಕಾಳಿ ಮಾತೆ ಮೇಲೆ ಎಷ್ಟು ಭಕ್ತಿ ಇತ್ತೋ ಅಷ್ಟೇ ಭಕ್ತಿ ರಾಮಕೃಷ್ಣರ ಮೇಲೂ ಬರೋದಕ್ಕೆ, ಉದಯ ಹುಟ್ಕೊಳ್ಳೋದಕ್ಕೆ ಪ್ರಾರಂಭ ಆಗುತ್ತೆ.